ಕೆಲವೊಂದು ಮಾಧ್ಯಮದಲ್ಲಿ ಡ್ರಿಲ್ ಡ್ರಿಲ್ ಅಂತ ಬರ್ತಾ ಇದೆ ಆದರೆ ಜನರಿಗೆ ಹೋಗೋ ಸಂದೇಶ ಏನಂತ ಹೇಳಿದ್ರೆ ನಾವ್ ಈ ಹೊರಗೆ ಇದ್ದಾರೆ ಸರ್ ಹೊಡೆದಾರ ಸರ್ ಬಡಿದ್ರ ಸರ್ ಏನ್ ಸರ್ ಡ್ರಿಲ್ ಅಂತ ಅಲ್ಲ ಅಲ್ಲ ಯಾವ್ದಾರ ಅಲ್ಲ ಇದು ಜನರಿಗೆ ಏನಂತ ಯಾವ ತರ ಸಂದೇಶ ಇದೆ ಅಂತ ಹೇಳಿ ಡ್ರಿಲ್ ಅಂತೆ ಇವನಿಗೆ ಹೊಡಿತಾ ಇದ್ದಾರೆ ಇವತ್ತು ಎಸ್ ಅವರ ಕರೆದರು ಹೊಡೆದರಪ್ಪ ನಡಲಿಕ್ಕೆ ಆಗಲ್ಲ ಅಂತ ಕಾಲು ಸ್ವಲ್ಪ ಕುಂಟಿದ್ರೆ ಸಾಕು ಅಷ್ಟೊತ್ತಿಗೆ ಇಲ್ಲ ಆಯ್ತು ಇವತ್ತು ಇವತ್ತು ನೈಟ್ ಅಲ್ಲ ಹೊಡೆದಾರಂತ ನಾ ಮೊನ್ನೆ ಅವ್ರು ಹತ್ತು ಗಂಟೆ ತನಕ ಕರೆಸಿ ಎನ್ಕ್ವೈರಿ ಮಾಡ್ಲಿಕ್ಕೆ ಇರೋದು ಬೆಳಿಗ್ಗೆ ಹತ್ತು ಗಂಟೆನ ಲೆಟ್ರ್ ಕೊಟ್ಟರೆ ರಾತ್ರಿ ಹತ್ತು ಗಂಟೆಗೆ ಕಳಿಸ್ಕೊಡ್ಲೇಬೇಕು ಅವರು ಅದರ ಪ್ರಕಾರ ನಿಯಮ ಪ್ರಕಾರ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ ನಾನು ಮೊನ್ನೆ ನನ್ನ ಮಾವನ ಮನೆಯಲ್ಲಿ ಬೆಳಿಗ್ಗೆ ಎದ್ದು ನೋಡಿದರೆ ಟಿ ವಿಯಲ್ಲಿ ಕಾಣಿಸ್ತಾ ಇದ್ರು ಇವತ್ತ ಎರಡೂವರೆ ತನಕ ಇವರು ಡ್ರಿಲ್ಲು ಆ ಪೊಲೀಸರು ಬೆಂಡಿತ್ತಿದ್ದಾರೆ ಏನಕ್ಕೆ ಅಂತ ನಾನು ಕೇಳ್ತಾ ಇರೋದು ಹೇಳಿ ಸತ್ಯ ಹೇಳಿ ಬೇಡ ನಾನು ಯಾವತ್ತೋ ಅಲ್ಲಲ್ಲ ನಾನು ಹೇಳ್ತೀನಿ ಸರ್ ಯಾವತ್ತ ಸತ್ಯ ಹೇಳಿ ಏನಿದ್ರೆ ಆಗೋದು ನಾನು ಹೇಳ್ತೀನಿ ನಾನು ಸರ್ ನನಗೆ ಎಸ್ ಐ ಟಿ ಹೊಡೆದಿಲ್ಲ ಎಸ್ ಐ ಟಿ ಅವರ ಕರ್ ಹೇಳಿದ್ದೀನಲ್ಲ ಕರೆದು ಎಲ್ಲ ಒಳ್ಳೆದಿದ್ದೀನಿ ನೋಡಿದ್ರೆ ಅವ್ರದ್ದೇನು ಕೆಲಸ ಎಸ್ ಐ ಟಿ ಅವ್ರದ್ದು ಹೊಡಿಯೋ ಉಳಿದ ಠಾಣೆಯಲ್ಲಿ ಬಡಿಯೋಂಗೆ ಹೊಡಿಯುವಂಗೆ ಹೊಡಿಯೋ ಕೆಲಸ ಅಲ್ಲ ಅವ್ರಿಗೆ ದಾಖಲೆ ದಾಖಲೆ ಪ್ರಕಾರವಾಗಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ಸಹಕಾರ ಕೊಡಬೇಕು ನಾವು ಅದನ್ನು ನಾನು ಕೊಡ್ತಾ ಇದ್ದೀನಿ ಮತ್ತೆ ಏನಾಯ್ತು ಈ ಡ್ರಿಲ್ ಅಂತ ಏನ ಏನಾಯ್ತು ಅಂತ ಹೇಳಿದ್ರೆ ಇವಾಗ ನಾನೇ ಇವಾಗ ಹೇಳ್ಬೋದು ಯಾರು ಬೇಕಾದ್ರೂ ಹೇಳ್ಬೋದು ಇವತ್ತು ಇವಾಗ ಹೋಗ್ತಾ ಇದ್ದೀನಿ ಈ ಕಡೆ ಬರ್ತೀವಿ ಅಂತ ನನಗೆ ಗೊತ್ತಿರಲ್ಲ ಏನಾದರೂ ಅಲ್ಲಿ ಎಚ್ಚೆ ಆಯಿತು ಏನೋ ಒಂದು ತಲೆ ತೆರಿಗೆ ಬಿದ್ದು ಏನಾದರೂ ಅವಾಗ ಏನೋ ಹೊತ್ತಾ ಕರ್ಕೊಂಡು ಹೋಗುವ ಅವರಿಗೆ ಡ್ರಿಲ್ ಮಾಡಿದ್ರು ಅದರಿಂದ ಅವನಿಗೆ ಏನೋ ಪ್ರಜ್ಞೆ ಇಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ಉಳಿಯುತ್ತಾ ಈ ಆಗುವ ಅವ್ರಿಗೂ ತೊಂದರೆ ಆಗುತ್ತೆ ನಾನು ಹೇಳ್ತಾ ಇರೋದು ತನಿಖೆ ಇಲ್ಲ ಇಲ್ಲಂತ ಹೇಳ್ತಾ ಇಲ್ಲಲ್ಲ ತನಿಖೆ ಇದೆ ಆ ರೀತಿಯಲ್ಲಿ ಆಗಲಿ ಅಂತ ಮತ್ತು ಇನ್ನೊಂದು ಸಂದೇಶ ಹೇಳಿ ಇವಾಗ ಒಂದು ಮಾಧ್ಯಮ ಮಿತ್ರರಿಗೆ ನಾನು ಹೇಳಿದೀನಿ ಮತ್ತಿನ್ನೊಂದು ಕೊಡ್ತಾ ಇರೋದು ನಾ ಇವಾಗ ನನ್ನ ತನಿಖೆಯಲ್ಲಿ ನನ್ನ ಅನುಭವವನ್ನು ನಾನು ಹಂಚ್ತಾ ಇದ್ದೀನಿ ಜನತಾನ ಅಲ್ಲಿ ಕೆಲವೊಂದು ವಿಡಿಯೋಗಳನ್ನು ಹಾಕುವಾಗ ಮಾಡುವಾಗ ಅದು ಸ್ವಲ್ಪ ಸಾಕ್ಷ್ಯಾಧಾರ ಇರಬೇಕು ಅಂಬೋದು ಮತ್ತಿನ್ನೊಂದು ಯಾವುದೇ ರೀತಿಯಲ್ಲೂ ಎಸ್ ಐ ಟಿ ಅವ್ರಿಗೆ ಯಾವುದೇ ಸುಳ್ಳು ಹೇಳಿಕೆ ಆಗಲ್ಲ ನಾನಿವತ್ತು ಮಂಗಳೂರಲ್ಲಿದ್ದೀನಿ ಮಂಗಳೂರಲ್ಲಿದ್ದೀನಿ ಆ ಟೈಮಿಗೆ ಅವರೆಲ್ಲ ಚಾಟ್ ಅಂತ ಇದು ನೋಡ್ತಾ ಇರ್ತಾರೆ ಇಲ್ಲ ನಾನು ಮಂಗಳೂರಲ್ಲಿದ್ದು ಬ್ಯಾಂಗ್ಳೂರಲ್ಲಿ ಅದು ಸಿಕ್ಕಾಗ್ತಾರೆ ಯಾರೇ ಎಸ್ ಐ ಟಿ ಅವರು ತನಿಖೆ ಮಾಡುವವರು ಬರುವಾಗ ಸತ್ಯಾಸತ್ಯ ಘಟನೆ ಅವರಿಗೆ ಹೇಳಿ ಅವರ ಸಮಯನೂ ವ್ಯರ್ಥ ಮಾಡಬೇಡಿ ಅವ್ರು ಒಳ್ಳೆ ರೀತಿ ಸಹಕಾರ ಹೊಟ್ಟೆ ಸರ್

ಜನರಿಗೆ ಯಾವ ಒಂದು ಸಂದೇಶವನ್ನು ನಾನ್ ಎಸ್ ಐ ಟಿ ಬಂದ ನಾನ್ ಎಸ್ ಐ ಟಿ ಹೋಗಿ ತನಿಖೆ ಬಂದ ಒಂದು ಸಂದೇಶ ಹೇಳ್ತಾ ಮೂರು ಮೊಬೈಲ್ ಇದೆ ಮೂರನ್ನು ಕೊಟ್ಟಿದ್ದೀನಿ ಅದ್ರಲ್ಲಿ ಯಾವ್ದನ್ನು ನಾನು ಡಿಲೀಟ್ ಮಾಡಿಲ್ಲ ಎಲ್ಲ ಪಕ್ಕ ಅದೇ ತರ ಕೊಟ್ಟಿದ್ದೀನಿ ಅದು ಅದಿವಾಗ ಎಫ್ ಹೋಗಿ ಟೆಸ್ಟ್ ಮಾಡಿ ಅದ್ರಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿ ಏನಾಗಿದ್ದರೆ ಅವರು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಇಲ್ಲ ನಮಗೆ ಕೊಡ್ತಾರೆ ಒಂದು ನಾಲ್ಕು ದಿನ ಲೇಟ್ ಆಗುತ್ತೆ ಅದಕ್ಕೂ ಸಹಕಾರ ಕೊಡ್ತಾ ಇದ್ದೀನಿ ಸರ್ ಎಲ್ಲ ರೀತಿಯಲ್ಲಿ ನನ್ನನ್ನು ಸಹಕಾರ ಕೊಡ್ತಾ ಇದ್ದೀನಿ ಹೇಳಿ ಹೌದು ಸರ್ ಎಲ್ಲ ಮಾಡ್ತಾ ಇದ್ದಾರೆ ಸರ್ ಅವರು ಅದೇ ರೀತಿ ಮಾಡ್ತಾರೆ ಸರ್ ಪ್ರತಿಯೊಬ್ಬರು ಎಲ್ಲ ಕಾನೂನು ಪ್ರಕಾರ ಮಾಡ್ತಾ ಇದ್ದಾರೆ ಒಳ್ಳೆ ರೀತಿಯಲ್ಲಿ ನಾನು ಹೇಳಿದ್ವಿ ಇವಾಗ ಎಸ್ ಐ ಟಿಯಿಂದ ಸತ್ಯ ಏನಿದ್ರು ಹೊರಗೆ ಬರುತ್ತೆ ಏನೇ ಇರಲಿ ಅವ್ರು ನಮ್ಮ ಕಡೆಯಿಂದ ಆಗೋ ಇನ್ನೊಬ್ಬರ ಕಡೆಯಿಂದ ಆಗ್ಬೋದು ಸಮಾಜದಲ್ಲಿ ಏನಾಗಿದ್ರು ಎಲ್ಲ ಹೊರಗೆ ಬಂದೇ ಬರುತ್ತೆ ಡೆಲ್ಲಿಗೆ ಎಲ್ಲವೂ ಮಟ್ಟಣ್ಣವರ ನಿರ್ದೇಶಕ ನಾನು ಹೇಳ್ಬೋದು ಎಸ್ಐ ಟಿ ತನಿಖೆ ಆಗುವಾಗ ನಾನು ಯಾವ್ದನ್ನು ಹೇಳಿಕ್ಕೆ ಆಗಲ್ಲ ನಾನು ಅಲ್ಲಿ ಹೋಗುವಾಗ ನಾನು ನೀನ್ಯ ಅಂತ ಕೇಳುವ ನಾನೇನ್ ಹೇಳ್ಬೇಕು ಇವು ನನ್ನಷ್ಟೇ ನನ್ನ ಪ್ರಸನ್ನ ವಿಷಯ ಆಗಿ ಮಾತಾಡ್ತಾ ಸರ್ ಕಾನೂನು ಅರಿವುಲ್ಲದೇನೋ ತಪ್ಪು ಮಾಡಿದರೆ ಆ ಕಾನೂನಲ್ಲಿ ಏನು ಶಿಕ್ಷೆ ತಗೊಳ್ಳಬೇಕಲ್ಲ ಅದು ಅದು ಗೊತ್ತಾಗಬೇಕು ಮುಂದಕ್ಕೆ ಗೊತ್ತಾಗಬೇಕು ನನಗೂ ಏನು ಗೊತ್ತಾಗ್ತಾ ಇಲ್ಲ ಅದ್ರ ವಿಷಯ ಏನಂತ ಅದು ಕಾನೂನು ಮೇಲೆ ಇಲ್ಲ ಇಲ್ಲ ನಿನ್ನೆ ಮುನ್ನಾಫ್ ಒಂದು ಮಾತು ಹೇಳಿದ್ರು ಸತ್ಯದ ಹೋರಾಟದಲ್ಲಿ ಸುಳ್ಳುಗಳನ್ನು ಏನಾದರೂ ಸೃಷ್ಟಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸತ್ಯದ ಹೋರಾಟದಲ್ಲಿ ಸುಳ್ಳು ಮಾಡಿದರೆ ಸುಳ್ಳು ಸೃಷ್ಟಿಸಿದೆ ಅವರು ಜೈಲು ಹೋಗಲಿ ಕಾನೂನು ಸರ್ ಏನಿದ್ರು ಎಸ್ ಐ ಟಿ ತನಿಖೆ ಆಗಲಿ ತನಿಖೆ ಮುಗಿಲಿ ನಮ್ಗೆ ಗೊತ್ತಾಗಲಿ ಹಾಂ ಓಕೆನಾ ಸರ್ ಓಕೆ ಥ್ಯಾಂಕ್ ಯು ಸರ್